hareraama. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಮೊತ್ತ ಮೊದಲು ಮಾಣಿಮಠದಲ್ಲಿ ಸ್ವರ್ಣ ಮಂಟಪದಲ್ಲಿ ಸೇವೆಯನ್ನು ಸ್ವೀಕಾರ ಮಾಡಿದ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿ ಮೊದಲಾಗಿರ್ತಕ್ಕಂಥ ಎಲ್ಲ ದೇವತೆಗಳ ಸಮೂಹಕ್ಕೆ ಪ್ರಣಾಮಗಳನ್ನು ಮನಃಪೂರ್ವಕವಾಗಿ ಸಲ್ಲಿಸಿ, ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನೂ ಕೂಡ ಹರಸಿ, ಮುಖ್ಯವಾಗಿ ಮೋಂತಿಮಾರು ಕೃಷ್ಣ ಭಟ್ ಮತ್ತು ಕುಟುಂಬ ಈ ದೊಡ್ಡ ಸೇವೆಯನ್ನು ಇಂಥ ಇಂದವರು ನೆರವೇರಿಸಿರ್ತಕ್ಕಂಥದ್ದು, ಅವರನ್ನು ಅತ್ಯಂತ ಪ್ರೀತಿಯಿಂದ ಹರಸಿ ಆಶೀರ್ವಚನದ ಕೆಲವಾರು ಮಾತುಗಳನ್ನು ಆಡಬಯಸ್ತೇವೆ. ಮಾನಸ ಪೂಜೆಯನ್ನು ಮಾಡಬಹುದು. ಮಾನಸ ಪೂಜೆ ಮಾಡುವಾಗ ತುಂಬ ಸ್ವಾತಂತ್ರ್ಯ ಇರ್ತದೆ. ಈ ಗುರುವನ್ನೇ ಮಾನಸ ಪೂಜೆ ಮಾಡೋದಂದರೆ ಗುರುವಿಗೆ ಒಂದು ಒಂದು ರತ್ನ ಮಂಟಪವನ್ನು ಮನ್ ಮನಸ್ಸಿನಲ್ಲೇ ಸಮರ್ಪಣೆ ಮಾಡಬಹುದು. ಅದರಲ್ಲೊಂದು ಸ್ವರ್ಣ ಸಿಂಹಾಸನ, ಸಿಂಹಾಸನದ ಮೇಲೆ ಗುರುಗಳು ಸುಖಾಸೀನರಾಗಿದ್ದಾರೆ. ಗುರುಗಳಿಗೆ ಒಂದು ಶ್ವೇತಛತ್ರ, ಧವಲ ಚಾಮರ, ಜೊತೆಯಲ್ಲಿ ಈ ತಾಲವ್ಯಜನ, ಬಾಲವ್ಯಜನ, ತಾಲವ್ಯಜನ ಅಂತ ಎರಡು ಬೇರೆ ಬೇರೆ. ಬಾಲವ್ಯಜನ ಅಂದರೆ ಚಮರಿ ಮೃಗದ ಬಾಲದಿಂದ ಮಾಡಿರ್ತಕ್ಕಂಥದ್ದು, ತಾಲವ್ಯಜನ ಅಂದರೆ ಅದು ಅಗಲ ಇರತಕ್ಕಂಥದ್ದು. ಅದು ಸ್ವರ್ಣ ಪಾದುಕೆ, ಆ ಸ್ವರ್ಣ ಪಾದುಕೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಗುರು ಸನ್ನಿಧಾನಕ್ಕೆ. ದರ್ಪಣ, ಅದೇ ರಾಜೋಪಚಾರ ಸೇವೆಯಲ್ಲಿ ಸಲ್ಲುವಂಥದ್ದು ಅಂತ. ಗುರುವೆಂದರೆ ಒಂದು ಆದರ್ಶ. ಹಾಗಾಗಿ ಆದರ್ಶ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಅರ್ಥ ಕನ್ನಡಿ ಅಂತ. ಕನ್ನಡಿಯನ್ನು ನೋಡಿ ಓರೆ ಕೊರೆ ತಿದ್ದುಕೊಳ್ಬೋದು ನೋಡಿ. ಹಾಗಾಗಿ ಗುರುವೆಂದರೆ ಒಂದು ಆದರ್ಶ ಅಂತ. ಅದರ ನಂತರ ನೃತ್ಯ, ಗೀತ, ವಾದ್ಯ ಈ ಸೇವೆಯನ್ನೆಲ್ಲ ಗುರುವಿನ ಮುಂದೆ, ಗುರುವಿನ ಆಸ್ಥಾನದಲ್ಲಿ ನಡೆಸುವಂಥದ್ದು. ಆಮೇಲೆ ಗುರುವಿಗೆ ಭೂಮಿಯನ್ನು, ಹಿರಣ್ಯವನ್ನು, ಗೋವನ್ನು, ಅಶ್ವವನ್ನು, ಕುಂಜರವನ್ನು, ಆಂದೋಲಿಕ, ಆಂದೋಲಿಕ ಅಂದರೆ ಪಲ್ಲಕ್ಕಿ, ಇದನ್ನೆಲ್ಲ ಸಮರ್ಪಣೆ ಮಾಡಿ ಪಲ್ಲಕ್ಕಿಯ ಉತ್ಸವವನ್ನು ಮಾಡಿ ಸರ್ವೋಪಚಾರವನ್ನು ಸಲ್ಲಿಸಿ ತೃಪ್ತಿಯನ್ನು ಹೊಂದುವಂಥದ್ದು, ಆಶೀರ್ವಾದವನ್ನು ಪಡೆಯುವಂಥದ್ದು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಮಾನಸೋಪಚಾರಗಳು ಅಂತ ಕುಳಿತಲ್ಲಿಗೆ ಮಾಡುವಂಥದ್ದು. ಸ್ನಾನವಾಗಿದೆಯೋ ಆಗಿಲ್ವೋ, ಕೇಳಬೇಕಾಗಿಲ್ಲ ಅಂತ. ಅಥವಾ ದ್ರವ್ಯ ಇದೆಯೋ, ಜನ ಸಹಕಾರ ಇದೆಯೋ ಇಲ್ವೋ ಏನನ್ನೂ ಕೂಡ ಕೇಳಬೇಕಾಗಿಲ್ಲ. ಯಾವ ದ್ರವ್ಯ ಸಹಕಾರ ಇಲ್ಲದಿದ್ರೂ ಕೂಡ ಯಾರು ಬೇಕಾದರೂ ಮಾಡಬಹುದು ಅಂತ, ಮಾಡುವಂಥದ್ದು ಅಂತ. ಆದರೆ ದೇವರು ನಮಗೊಂದು ಶಕ್ತಿಯನ್ನು ಕೊಟ್ಟಾಗ ಇದರಲ್ಲಿ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ಬಹಿರಂಗವಾಗಿ ಕೂಡ ಮಾಡುವಂಥದ್ದು. ಅಂತರಂಗದಲ್ಲಿ ಯಾರು ಬೇಕಾದರೂ ಮಾಡಬಹುದು, ಶಕ್ತಿಯ ಪ್ರಶ್ನೆ ಅಲ್ಲ, ಭಕ್ತಿ ಮಾತ್ರ. ಆದರೆ ಶಕ್ತಿ ಇದ್ದಾಗ, ಅನುಕೂಲ ಇದ್ದಾಗ ಅಂಶಾಂಶದಲ್ಲಿ ಎಷ್ಟು ಸೇರಿ ಬರ್ತದೋ ಅಷ್ಟನ್ನು ನಾವು ಬಹಿರಂಗವಾಗಿ ಕೂಡ ಮಾಡುವಂಥದ್ದು. ಈಗ ಬಾಹ್ಯ ಪೂಜೆ ಮತ್ತು ಆಭ್ಯಂತರ ಪೂಜೆ ಎರಡು ಬಗೆಯದು. ಪೂಜೆಯನ್ನು ನಿರೂಪಣೆ ಮಾಡುವಾಗ ಮೊಟ್ಟ ಮೊದಲು ಆಭ್ಯಂತರ ಪೂಜೆಯನ್ನು ಮಾಡಿ ಆಮೇಲೆ ಬಾಹ್ಯ ಪೂಜೆಯನ್ನು ಮಾಡಬೇಕು. ಎರಡನ್ನೂ ಕೂಡ ಮಾಡಬೇಕು. ಎರಡು ರೆಕ್ಕೆ ಇದ್ದಾಗ ಒಂದು ಹಕ್ಕಿಗೆ ಎರಡು ರೆಕ್ಕೆ ಹೇಗೆ ಅವಶ್ಯವೋ ಹಾಗೆ ಒಂದು ಜೀವನಕ್ಕೂ ಕೂಡ ಒಳ್ಳೆಯ ಮನಸ್ಸು, ಅದು ಅಂತರಂಗ, ಹಾಗೆ ಬಹಿರಂಗ ಎರಡೂ ಕೂಡ ತುಂಬ ಅಗತ್ಯ. ಬಹಿರಂಗವಾಗಿಯೂ ಕೂಡ ಪೂಜೆಯನ್ನು ಮಾಡುವಂಥದ್ದು ಅದು ಶಾಸ್ತ್ರೀಯ, ಅದು ಅದು ಕ್ರಮವತ್ತಾಗಿರ್ತಕ್ಕಂಥದ್ದು. ಈ ಸ್ವರ್ಣ ಭಿಕ್ಷೆ ಎನ್ನುವುದು ಆ ಸಾಲಿಗೆ, ಆ ಒಂದು ದಾರಿಗೆ ಸಲ್ಲುವಂಥದ್ದು. ದೇವರಿಗೂ ಸ್ವರ್ಣ ಕವಚ, ಸ್ವರ್ಣ ಮಂಟಪ, ಪಾದುಕೆಗಳು ಹಾಗೆ ಸ್ವರ್ಣಭೂಷಿತವಾಗಿರ್ತಕ್ಕಂಥದ್ದು, ಸ್ವರ್ಣ ಪಾದುಕೆಗಳು. ಅಂತಹ ಚಿನ್ನದ ಮಂಟಪ, ಚಿನ್ನದಿಂದ ಚಿನ್ನದ ಕವಚದಿಂದ ಅಲಂಕೃತನಾಗಿರ್ತಕ್ಕಂಥ ದೇವರು, ಚಿನ್ನದ ಪಾದುಕೆ, ಅದಕ್ಕೆ ಚಿನ್ನದ ಮನಸ್ಸಿನಿಂದ ಅಂತ ಮನಸ್ಸು ಬೇಕಾಗ್ತದೆ. ಈಗ ಚಿನ್ನದ ಭಿಕ್ಷೆ, ಸ್ವರ್ಣ ಭಿಕ್ಷೆ ಸೇವೆ ಮಾಡಬೇಕಾದ್ರೆ ಅಂಥ ಮನಸ್ಸು ಬೇಕಾಗ್ತದೆ ಅಂತ. ಯಾಕೆಂದರೆ ಇದು ಇಷ್ಟು ಖರ್ಚು ಮಾಡಿ ಏನು ಅಂದರೆ ಅದೊಂದು ಆತ್ಮತೃಪ್ತಿ, ಅದು ಆತ್ಮ ಸಮಾಧಾನ, ಅದು ಒಂದು ಆಶೀರ್ವಾದ. ಅದು ಅದನ್ನು ನೀವು ಕೆ ಜಿ ಲೆಕ್ಕದಲ್ಲಿಯೋ ಲೀಟರ್ ಲೆಕ್ಕದಲ್ಲಿಯೋ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸಿಕ್ಕಿತು, ಏನು ಸಿಕ್ಕಿತು ಎಂಬುದನ್ನು ಭೌತಿಕವಾಗಿ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಬಲ್ಲವನು ಬಲ್ಲ, ಗೊತ್ತಿದ್ದವರಿಗೆ ಅದು ಗೊತ್ತುಂಟು ಅಂತ. ಆ ರೀತಿಯ ಒಂದು ಸೇವೆಯನ್ನು ಒಳ್ಳೆಯ ಮನಸ್ಸಿನಿಂದ ಈ ಮೋಂತಿಮಾರು ಕೃಷ್ಣ ಮತ್ತು ಕುಟುಂಬ ಇಂದಿಲ್ಲಿ ನೆರವೇರಿಸ್ತಿದೆ. ನಾವು ಮೊನ್ನೆ ತಾನೇ ಒಂದು ಪ್ರಸ್ತಾಪವನ್ನು ಮಾಡಿದೆವು. ಸ್ವರ್ಣ ಭಿಕ್ಷೆಯನ್ನು ಮಾಡುವ ಶಕ್ತಿ ಯಾರಿಗಿರ್ತದೋ ಅವರಿಗೆ ಅದನ್ನು ಅವರ ಮನೆಯಲ್ಲಿ ಕೂಡ ಮಾಡಿಕೊಳ್ಳುವ ಶಕ್ತಿ ಇದ್ದೇ ಇರ್ತದೆ. ದೊಡ್ಡ ಸಂಗತಿ ಏನಿಲ್ಲ. ಕೃಷ್ಣನ ಮನೆಯಲ್ಲಿ ವಸತಿಯಾಗಿ ಭಿಕ್ಷೆ ಆಗಿದ್ದೆಲ್ಲ ಉಂಟು ಹಿಂದೆ, ಆಗದೇ ಇರುವಂಥ ಒಂದು ಸ್ಥಳ ಅಲ್ಲ. ಹಾಗಿರುವಾಗ ಮಾಣಿ ಮಠದಲ್ಲಿ ಮಾಡ್ತಾನೆ. ಮಾಣಿ ಮಠದಲ್ಲಿ ಗುರುಗಳು ಎರಡು ದಿನ ಮುಕ್ಕಾಮಿರುವಾಗ ಒಂದು ಸ್ವರ್ಣ ಭಿಕ್ಷೆ ನನ್ನ ಕಡೆಯಿಂದ ನೆರವೇರಲಿ, ಎಲ್ಲರಿಗೂ ಲಾಭ ಸಿಕ್ಕಲಿ, ಅದರದ್ದು ಎಲ್ಲರೂ ನೋಡಲಿ, ಎಲ್ಲರೂ ಆಶೀರ್ವಾದವನ್ನು ಪಡ್ಕೊಳ್ಳಲಿ. ಅದನ್ನೇ ಹೇಳಿದ್ದು ಅಂತ. ಚಿನ್ನದಂಥ ಮನಸ್ಸು ಬೇಕಾಗ್ತದೆ. ಅಲ್ಲದಿದ್ರೆ ಒಂದು ಗೃಹಸ್ಥ ಲೆಕ್ಕಾಚಾರದ ಒಂದು ಪ್ರಜ್ಞೆ ಇರುವವನು ಕೂಡಲೇ ಹೇಳಿ ಅನ್ನೋದು, ನಾನು ನನ್ನ ಮನೆಯಲ್ಲಿ ಮಾಡಿ ನಾನು ಸ್ವರ್ಣ ಭಿಕ್ಷೆ ಮಾಡಿದ್ರೆ ಮಾಣಿ ಮಠದಲ್ಲಿ ಏಕೆ ಮಾಡಬೇಕು ಅಂತ ಕೇಳ್ಬೋದು ಅಂತ. ಹಾಗೆ ಒಂದು ಸಮಾಜ ಪ್ರಜ್ಞೆ, ಸಮಾಜಕ್ಕೆ ಸರಳಿ ಎನ್ನುವ ಭಾವ ಒಂದು ಇರಬೇಕಾಗ್ತದೆ. ಅದರೊಟ್ಟಿಗೆ ನಮ್ಮ ಮಠ ಎನ್ನುವ ಪ್ರೀತಿ ಕೂಡ ಇರಬೇಕಾಗ್ತದೆ. ಮನೆ ಬೇರೆ ಅಲ್ಲ, ಮಠ ಬೇರೆ ಅಲ್ಲ. ನನ್ನ ಮನೆ ಹೇಗೋ ನನ್ನ ಮಠವೂ ಕೂಡ ಹಾಗೆ ಎಂಬ ಭಾವ. ಆ ಭಾವನೆಯಿಂದ ಕೃಷ್ಣ ಭಟ್ ಮತ್ತು ಕುಟುಂಬ ಈ ಸೇವೆಯನ್ನು ಇಲ್ಲಿ ಇವತ್ತು ನೆರವೇರಿಸ್ತಿದೆ. ಅವರಿಗೆ ದೊಡ್ಡ ಆಶೀರ್ವಾದ ಮಾಡಲಿಕ್ಕೆ ಏನಿಲ್ಲ, ಯಾಕೆಂದರೆ ಎಲ್ಲವನ್ನೂ ದೇವರು ಕೊಟ್ಟಿದ್ದಾನೆ, ಅವರಿಗೆ ಏನೂ ಕೊರತೆ ಇಲ್ಲ. ಇದು ಮನೆ ಮನ ಎರಡೂ ಸಮೃದ್ಧಿ ಇದೆ. ಭೌತಿಕವಾಗಿ ಕೂಡ ದೇವರು ಏನು ಕೊರತೆ ಮಾಡಿಲ್ಲ ಅವರಿಗೆ, ಕೈ ತುಂಬ ಅನುಕೂಲವನ್ನು ದೇವರವರಿಗೆ ಕೊಟ್ಟಿದ್ದಾನೆ. ಸಂತೋಷದಿಂದ ಹೇಳುವಂಥದ್ದು ನಾವಿದು. ನೆಮ್ಮದಿಗೆ ಕೊರತೆ ಆಗುವಂಥ ಯಾವ ಪ್ರಮೇಯವೂ ಕೂಡ ಇಲ್ಲ. ಇಬ್ಬರು ಮಕ್ಕಳು ಇವತ್ತು ಇರಬೇಕಾಗಿತ್ತು ಇಲ್ಲಿ ಹತ್ತಿರ ಇದ್ದಿದ್ರೆ. ಎರಡು ಮಕ್ಕಳು ಒಬ್ಬ ಒಬ್ಬೊಬ್ಬರು ಒಂದೊಂದು ದೇಶದಲ್ಲಿರುವಂಥದ್ದು. ಅಮೇರಿಕದಲ್ಲಿ ಒಬ್ಬಾಕೆ ಮತ್ತು ಇಂಗ್ಲೆಂಡಿನಲ್ಲಿ ಒಬ್ಬಾಕೆ ಅಂತ ಎರಡು ಮಕ್ಕಳು ಅಲ್ಲಿರುವಂಥದ್ದು ಅಂತ. ಅಲ್ಲಿಂದಲೇ ಅವರು ಈ ಕಾರ್ಯಕ್ರಮದಲ್ಲಿ ಮನಸ್ಸಿನಿಂದ, ಇದು ಮಾನಸೋಪಚಾರ ಅಂತ ನಾವು ಹೇಳಿದ್ವಲ್ಲ, ಈಗ ಮನಸ್ಸಿನಿಂದಲೇ ಅವರು ಆ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಅವರು ಸುಖವಾಗಿದ್ದಾರೆ, ಅವರಿಗೂ ಬೇಕಾದಷ್ಟು ದೇವರು ಅನುಕೂಲವನ್ನು ಕೊಟ್ಟಿದ್ದಾನೆ, ಇವರಿಗೂ ಬೇಕಾದಷ್ಟು ದೇವರು ಅನುಕೂಲವನ್ನು ಕೊಟ್ಟಿದ್ದಾನೆ. ನೆಮ್ಮದಿಗೆ ಕಡಿಮೆ ಆಗುವಂಥ ಚಿಂತೆ ಹಿಡಿದು ಈ ವಯಸ್ಸಿನಲ್ಲಿ ಕೂರುವಂಥ ಯಾವುದೇ ಪರಿಸ್ಥಿತಿ ಪ್ರಮೇಯ ಇಲ್ಲ. ಹಾಗಾಗಿ ಈಗ ಒಂದು ಕೊರತೆ ಉಂಟು ಅಂತ ಆಶೀರ್ವಾದ ಕೇಳುವಂಥ ಪರಿಸ್ಥಿತಿಯಲ್ಲಿ ಈ ಕುಟುಂಬ ಇಲ್ಲ. ಅದು ಇರುವುದ ಇರುವ ಒಳಿತೆಲ್ಲವೂ ಹಾಗೆ ಉಳಿಬೇಕು, ಆ ಆಶೀರ್ವಾದವೂ ಬೇಕಲ್ವ. ಅದನ್ನು ಕ್ಷೇಮ ಅಂತ ಕರೀತಾರೆ ಅಂತ. ಯೋಗ ಅಂದರೆ ಇಲ್ಲದ ಒಳಿತು ಒಳಿತು ಬರುವಂಥದ್ದು. ಕ್ಷೇಮ ಅಂದರೆ ಇರುವ ಸುಖವೆಲ್ಲವೂ, ಇರುವ ಶುಭವೆಲ್ಲವೂ, ಇರುವ ಶ್ರೇಯಸ್ಸೆಲ್ಲವೂ ಉಳ್ಕೊಳ್ಬೇಕು. ಸಾಧ್ಯವಾದರೆ ಇನ್ನೂ ಕೂಡ ಬೆಳಿಬೇಕು, ಇನ್ನೂ ಸಮೃದ್ಧಿ ಆಗಬೇಕು, ಇನ್ನೂ ಹೆಚ್ಚಾಗಬೇಕು. ಮತ್ತು ಈಗ ಇನ್ನಷ್ಟು ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡುವಂಥ ಯೋಗ ಬರಬೇಕು. ನಾನು ನಾವು ಕೃಷ್ಣ ಮತ್ತು ಕುಟುಂಬಕ್ಕೆ ಆಶೀರ್ವಾದ ಮಾಡುವಾಗ ಅದನ್ನೇ ಹೇಳಿದ್ವು. ಇನ್ನು ಸಾಧ್ಯ ಆದಷ್ಟು ಈಗಲೇ ಮಾಡ್ತಾ ಇದ್ದಾರೆ ಅವರು, ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಮಾಡಿಕೊಂಡಿರಬೇಕು ಅಂತ. ಅವರ ದೊಡ್ಡದೊಂದು ನಿಮಗೆಲ್ಲ ಗೊತ್ತಿರತಕ್ಕಂಥ ಒಂದು ವ್ಯವಹಾರ ಇದೆ ಅವರದ್ದು. ಆ ವ್ಯವಹಾರವನ್ನು ಕೂಡ ಅದರಲ್ಲೇ ಪ್ರಸಿದ್ಧಿ ಅವರು, ಜಿಪ್ ಜಿಪ್ ಜಿ ಕೃಷ್ಣ ಭಟ್ ಅಂತಲೇ ಪ್ರಸಿದ್ಧಿ. ಅದನ್ನು ನಿಲ್ಲಿಸಿ ಒಂದು ಸಣ್ಣ ಮಟ್ಟಿನ ಒಂದು ವ್ಯವಹಾರ ಮಾತ್ರ ಇಟ್ಟುಕೊಂಡು, ಅಂದರೆ ಒಂದು ರೀತಿಯಲ್ಲಿ ಅಂಥ ಒತ್ತಡ ಏನು ಇಟ್ಕೊಂಡಿಲ್ಲ ಅವರು ಇವತ್ತು ಅಂತ. ಆದರೆ ಒಂದಷ್ಟು ಒಳ್ಳೆ ಕೆಲಸಗಳು ಇನ್ನು ಮುಂದಿನ ಅವರ ಆಯುಸ್ಸಿನ ಭಾಗದಲ್ಲಿ, ಈಗ ಮನುಷ್ಯ ಸ್ವಂತಕ್ಕಾಗಿ ಮಾಡುವಂಥ ಕಾಲ ಒಂದಿರ್ತದೆ, ಕೇವಲ ಸ್ವಂತಕ್ಕಾಗಿ ಹಗಲು ರಾತ್ರಿ ದುಡಿತಾನೆ ಅಂತ. ಇನ್ನೊಂದು ಕಾಲ ಬರ್ತದೆ ಸಮಾಜಕ್ಕಾಗಿ ಅಂತ, ಧರ್ಮ ಕಾರ್ಯಗಳು ಅಂತ, ಇನ್ನೊಂದು ಕಾಲ ಅದು ಅಂತ. ಅಂಥ ಒಳ್ಳೊಳ್ಳೆ ಕಾರ್ಯಗಳು ನಡಿಬೇಕು. ಮತ್ತು ಆಗ ಹೇಳಿದಾಗ ಕ್ಷೇಮ ಅಂತ, ಇರುವ ಶುಭವೆಲ್ಲವೂ ಉಳಿದು ಅದು ಇನ್ನಷ್ಟು ವೃದ್ಧಿಯಾಗುವಂತೆ ದೇವರು ಈ ಕುಟುಂಬಕ್ಕೆ ಆಶೀರ್ವಾದ ಮಾಡಲಿ ಎಂಬುದಾಗಿ ನಾವು ಆಶೀರ್ವಾದ ಮಾಡುವಂಥದ್ದು. ಒಂದು ಅಂದರೆ ವಯಸ್ಸಿನಲ್ಲಿ ಒಂದು ಹಂತಕ್ಕೆ ಬಂತು, ಎಪ್ಪತ್ತರ ಹಂತಕ್ಕೆ ಬಂತು. ಹೇಗೆಲ್ಲಾಗುವಾಗ ಕೃಷ್ಣ ವ್ಯವಹಾರವನ್ನು ಬಿಟ್ಟರೂ ಕೂಡ ಗುರು ಸೇವೆಯನ್ನು ಬಿಡಲಿಲ್ಲ. ಗುರು ಸೇವೆಯನ್ನು ಅದಕ್ಕೆ ಆಯಾಸ ಇಲ್ಲ, ಅದಕ್ಕೆ ಸಮಯ ಇಲ್ಲ ಎನ್ನುವ ಹಾಗೆ ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥದ್ದು. ಇನ್ನು ಮುಂದೆಯೂ ಹೇಗೆ ಕೂಡಿ ಹೇಗೆ ಸಾಧ್ಯವೋ, ಹೇಗೆ ಕೂಡಿ ಬರ್ತದೋ ಆ ಎಲ್ಲ ರೀತಿಯಲ್ಲಿ ಗುರುಸೇವೆ ಈ ಕುಟುಂಬದಿಂದ ನಿರಂತರವಾಗಿ ಮುಂದುವರಿಯಲಿ ಎಂಬುದಾಗಿ ನಾವು ಆಶೀರ್ವಾದ ಮಾಡ್ತೇವೆ. ನಿಮಗೂ ಎಲ್ಲ ಆಶೀರ್ವಾದ ಮಾಡ್ತೇವೆ. ನೀವೆಲ್ಲ ಸ್ವರ್ಣಭಿಕ್ಷಾ ಪ್ರಸಾದ ಭಾಗ್ಯಗಳು.
ಇವೆಲ್ಲ ಏನಂದ್ರೆ ಒಬ್ಬರಿಂದ ಒಬ್ಬರಿಗೆ ಅದು ಬರುವಂಥದ್ದು. ಈಗ ಕೆಟ್ಟದ್ದು ಒಳ್ಳೆಯದು ಎರಡೂ ಕೂಡ ಹಾಗೆ ಅಂತ. ಕೆಟ್ಟದ್ದನ್ನು ಕೂಡ ನೋಡಿ ಕಲಿತಾರೆ, ಪ್ರೇರಣೆ ಬಂದು ಅದು ಅವರು ಬೇರೆಯವರು ಕೂಡ ಅಂಥದ್ದನ್ನೇ ಮಾಡುವಂಥ ಸಂದರ್ಭಗಳುಂಟು. ಒಳಿತು ಕೂಡ ಹಾಗೆ. ಇಂಥ ಗುರು ಸೇವೆಯನ್ನು ಒಬ್ಬರು ಮಾಡೋದನ್ನು ನೋಡುವಾಗ ಮತ್ತೊಬ್ಬರಿಗೂ ನಾನು ಮಾಡಬೇಕು ಅಂತ ಒಂದು ಪ್ರೇರಣೆ ಬರುವಂಥದ್ದು ಅಥವಾ ಒಂದು ಅಪೇಕ್ಷೆ ಹುಟ್ಟುವಂಥದ್ದು ಮನಸ್ಸಿನಲ್ಲಿ ಅಂತ. ನೀವೆಲ್ಲ ಸ್ವರ್ಣ ಭಿಕ್ಷಾ ಪ್ರಸಾದ ಭಾಗ್ಯಗಳು, ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಕೈಯಿಂದಲೂ ಒಳ್ಳೊಳ್ಳೆ ಕಾರ್ಯಗಳನ್ನು ಸಮಾಜಕ್ಕೆ, ರಾಷ್ಟ್ರಕ್ಕೆ, ಗುರುಪೀಠಕ್ಕೆ ಸಲ್ಲುವಂಥ ಒಳ್ಳೊಳ್ಳೆ ಕಾರ್ಯಗಳನ್ನು ನಿಮ್ಮೆಲ್ಲರ ಕೈಯಲ್ಲಿ ದೇವರು ಮಾಡಿಸಿಕೊಳ್ಳಲಿ. ಮತ್ತು ಈ ಕುಟುಂಬಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆಗಳು ಕೂಡ ಇರಲಿ. ಸ್ವರ್ಣ ಕುಟುಂಬ, ಸ್ವರ್ಣ ಭಿಕ್ಷೆಯನ್ನು ಮಾಡಿರ್ತಕ್ಕಂಥ ಸ್ವರ್ಣ ಪರಿವಾರ ಸುಖವಾಗಿ ಮುಂದಿನ ಸಮಯವನ್ನು ಅವರು ಕಳೆಯುವಂತೆ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.